ಹತ್ರ ಟೂ ತೌಸಂಡ್ ಫೈವ್ ಇಂದ ಗೊತ್ತು. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಫಸ್ಟ್ ಸಿನಿಮಾ ಕೆಲಸ ಮಾಡಿದ್ದೆ ಶಾಸ್ತ್ರಿ, ಸೆಕೆಂಡ್ ಸಿನಿಮಾ ಕೆಲಸ ಮಾಡಿದ್ದು ತಂಗಿಗಾಗಿ. ಅವ್ರದ್ದೇ ಎರಡೇ ಸಿನಿಮಾ ಕೆಲಸ ಮಾಡಿರುವಂಥದ್ದು. ಫಸ್ಟ್ ಟೈಮ್ ನನಗೆ ಸಾಂಗ್ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ದರ್ಶನ್ ಸರ್ ತಂಗಿಗಾಗಿ ಸಿನಿಮಾದಲ್ಲಿ. ಫಸ್ಟ್ ಟೈಮ್ ನನಗೆ ದುಡ್ಡು ಕೊಡಿಸಿದ್ದು ಆ ವ್ಯಕ್ತಿನೇ. ಅದಾದಮೇಲೆ ನಾನು ನಿರ್ದೇಶಕ ಆದಮೇಲೆ ಒಂದು ಅತ್ಯದ್ಭುತವಾದಂಥ ಒಂದು ಐರಾವತ ಅಂತ ಒಂದು ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಅವರೇ. ನನಗೊಂದು ಅವಕಾಶ ಕೊಟ್ಟು ಇದೆಲ್ಲ ಮಾಡಿ ಅವ್ರ ಜೊತೆ ಒಂದಷ್ಟು ದಿನ ಕೆಲಸ ಮಾಡಿ ಅವ್ರ ಜೊತೆ ಕೂತ್ಕೊಂಡು ಅನ್ನ ತಿಂದು ನಾವು ಅವ್ರ ಬಗ್ಗೆ ಕೆಟ್ಟದ್ದೆಲ್ಲ ಮಾತಾಡಲ್ಲ, ಬಟ್ ಮಾತಾಡಿದ್ದನ್ನೆಲ್ಲಾನು ಈ ಕೆಟ್ಟದ್ದೇ ಮಾತಾಡ್ತಿದ್ದಾರೆ ಅನ್ನೋ ಒಂದು ದೃಷ್ಟಿಲಿ ನೋಡಬೇಡಿ ಎಲ್ಲರೂ. ಯಾಕೆಂತಂದ್ರೆ ನನಗೂ ಅವ್ರ ಮೇಲೆ ಪ್ರೀತಿ ಇದೆ, ನನಗೂ ಅವ್ರ ಮೇಲೆ ಅಭಿಮಾನ ಇದೆ. ಆದಷ್ಟು ಬೇಗ ಏನೇ ಘಟನೆಗಳು ನಡೆದಿದ್ರು ಎಲ್ಲ ತೀರಿ ಅವ್ರು ಹೊರಗಡೆ ಬರಲಿ ಅನ್ನೋ ಒಂದು ಆಶಯ ಯಾವಾಗ್ಲೂ ನಮಗೂ ಪ್ರಾರ್ಥನೆ ಇದೆ. ಯಾಕೆಂತಂದ್ರೆ ನಮ್ಮ ಕನ್ನಡ ಇಂಡಸ್ಟ್ರಿ ಅವ್ರ ಮೇಲೂ ಅವಲಂಬಿತ ಆಗಿದೆ. ಖಂಡಿತವಾಗ್ಲೂ ಆದಷ್ಟು ಬೇಗ ಬರಲಿ. ಯಾ.